ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಈತ ಕಾರಲ್ಲಿ ಬರ್ತಿದ್ದ ಮೌಲ್ಯ, ಋಷಿ ಕಾರ್ ನಿಲ್ಲಿಸಿ ಬೇಗ ಎಂದಳು. ಸಡನ್ನಾಗಿ ಗಾಡಿ ನಿಲ್ಲಿಸಿ ಎಂದಿದ್ದು ಕೇಳಿ ಏನಾಯ್ತು ಎಂಬ ಗಾಬರಿಯಲ್ಲಿ ನಿಲ್ಲಿಸ್ದ. ಏನಾಯ್ತು ಮೌಲ್ಯ ಎಂದು ಅಚ್ಚರಿಯಾಗಿ ಕೇಳಿದ. ಋಷಿ ಅಲ್ಲಿ ನೋಡಿ ಎಂದವಳು ತಟ್ಟನೆ ಗಾಡಿ ಇಳಿದು ಬನ್ನಿ ಬೇಗ ಬೇಗ ಬನ್ನಿ ಎಂದಳು. ಏನೂ ಆಯ್ತು ಅಂತ ಗಾಬರಿಯಾದ. ಏನಾಯ್ತು ಮೌಲ್ಯ ಮೇಡಮ್ ಎಂದ. ಬನ್ನಿ ಬೇಗ ಎಂದು ಓಡಿದ್ಲು. ಮೌಲ್ಯ ವೇಟ್ ಎಂದವನು ಗಾಡಿ ಪಕ್ಕಕ್ಕೆ ಹಾಕಿ ಅವಳ ಹಿಂದೆಯೇ ಬಂದವನು ಕಿರುಗಣ್ಣು ಮಾಡಿದ. ಯಾಕಂದ್ರೆ ಹುಡುಗಿ ಇನ್ನೇನೋ ಆಯ್ತು ಎನ್ನುವ ಹಾಗೆ ಹೆದರಿಸಿ ಗೋಲ್ಗಪ್ಪ ಅಂಗಡಿ ಮುಂದೆ ಇದ್ದಾಳಲ್ಲ ಅದಕ್ಕೆ. ಅಣ್ಣ ಒಂದ್ ಪ್ಲೇಟ್ ಎಂದು ಗೋಲ್ಗಪ್ಪ ಸ್ಟಾಲ್ ಮುಂದೆ ನಿಂತ್ಬಿಟ್ಟಿದ್ಲು. ಹುಡುಗಿ ಗೋಲ್ಗಪ್ಪ ಅಂದ್ರೆ ಪಂಚಪ್ರಾಣ. ಆಮೇಲೆ ಅಣ್ಣ ಎರಡು ಪ್ಲೇಟ್ ಹಾಕಿ, ಜಾಸ್ತಿ ದಿನ ಆಯ್ತು ಅಣ್ಣ, ಜಾಸ್ತಿ ಖಾರ ಸ್ವೀಟು ಎಂದಳು. ಹಾಗೆ ಆ ಹುಡುಗ ಗೋಲ್ಗಪ್ಪ ಕೊಡ್ತಿದ್ರೆ ಇವಳು ಚಪ್ರಸಿ ತಿನ್ನೋಕೆ ಶುರು ಮಾಡಿದ್ಲು. ಇದನ್ನು ತಿನ್ನೋಕೆ ನಾನು ಟೈಮ್ ವೇಸ್ಟ್ ಮಾಡಿದ್ರ ಮೌಲ್ಯ ಮೇಡಮ್, ಇದಕ್ಕೆ ಫೈನ್ ಬೀಳುತ್ತೆ. ಮತ್ತೆ ಫೈನ್ ಏನಂದ್ರೆ ಎಂದು ಆತ ಹೇಳುವಾಗಲೇ ಅವನ ಬಾಯಿಗೆ ಪೂರಿ ಇಟ್ಟು ನಕ್ಕಳು. ತುಂಬ ದಿವಸದ ನಂತರ ಅವಳ ಮೊಗದಲ್ಲಿ ನಗು ನೋಡಿದವನು ಮನಸ್ಸಲ್ಲಿ ಅವಳ ನಗು ಕಂಡು ಖುಷಿಪಟ್ಟ. ಹಾಗೆ ತಿಂದು, ಈ ಪೂರಿ ಈ ನೀರು ಕುಡಿಯೋಕೆ ಇಲ್ಲಿಗೆ ಬರಬೇಕಿತ್ತ, ನಮ್ಮ ಹೋಟೆಲ್ನಲ್ಲಿ ಹೆವಿ ಹೈಜಿನ್ ಆಗಿ ಮಾಡ್ತಾರೆ ಎಂದ. ಅಂಗಡಿಯವನು ಮೂತಿ ಉಬ್ಬಿಸಿದ. ಅವಳು ಅಲ್ಲಿ ಹೇಗೆ ಕೊಟ್ಟರು ನನಗೆ ಈ ರೋಡ್ ಸೈಡ್ ಗೋಲ್ಗಪ್ಪ ತಿನ್ನೋ ಮಜಾ ಸಿಗಲ್ಲ, I love golgappa ಎಂದು ಬಾಯಿಗೆ ಪೂರಿ ತುರುಕಿಕೊಂಡ್ಳು. ಏನು ಟೇಸ್ಟೋ ಏನೋ ಎಂದು ಋಷಿ ಮುಖ ಕಿವುಚಿದಾಗ, ಹಲೋ ಮಿಸ್ಟರ್ ವೃಷಭ ರಾಶಿ, ನೀವು ನನ್ನ ಏನು ಬೇಕಾದರೂ ಅನ್ನಿ, ಆದರೆ ನನ್ನ ಗೋಲ್ಗಪ್ಪ ಬಗ್ಗೆ ಹೀನಾಯವಾಗಿ ಮಾತಾಡಬೇಡಿ, I love it ಎಂದಳು. ಗೋಲ್ಗಪ್ಪದವನು ಅವಳನ್ನೇ ನೋಡ್ತಾ ಇದ್ದ. ಅವನು ಅವಳನ್ನು ಗುರಾಯಿಸುವುದು ನೋಡುವ ಋಷಿಗೆ ಕೋಪ ಬಂದಿತ್ತು. ಎಷ್ಟು ಬಿಲ್ ಎಂದು ಗಡುಸಾಗಿ ಕೇಳಿದ. ಆತ ಸರ್ ಐವತ್ತು ಎಂದನು. ದುಡ್ಡು ಕೊಟ್ಟು, ತಿನ್ನೋರನ್ನ ತಿಂದಾಕೋ ಹಾಗೆ ನೋಡಬೇಡ, ಆಮೇಲೆ ತಿನ್ನಲು ಯಾರೂ ಬರಲ್ಲ ಎಂದು ಬಿಟ್ಟಿ ಬೋತೆ ನೀಡಿ ಅವಳ ಕಡೆ ನೋಡ್ದ. ಅವಳಿಗೆ ಎಲ್ಲ ಕೇಳಿಸಿತ್ತು. ಒಳಗೊಳಗೆ ನಗ್ತಿದ್ಲು. ಮುಗಿತಾ ನಡಿ ಎಂದು ಗದರಿದ. ಗಾಡಿ ಕಡೆಗೆ ಹೋದವಳು, wow Mewar ice cream my favourite ಎಂದು ಪುನಃ ಐಸ್ ಗಾಡಿ ಕಡೆಗೆ ಓಡಿದ್ಲು. Moulya this is too much ಎಂದವನು ಪುನಃ ಅವಳ ಹಿಂದೆಯೇ ಬಂದ. ಅಣ್ಣ ಸ್ಟ್ರಾಬೆರಿ ಮ್ಯಾಂಗೋ ಎಂದು ಎರಡೂ ಐಸ್ ಪಡೆದು ಎರಡಕ್ಕೂ ನಾಲ್ಗೆ ಹಾಕಿ ಚಪ್ಪರಿಸುತ್ತಾ, ಆಹಾ ಇಂಥ ಐಸ್ ತಿನ್ನೋಕೆ ಪುಣ್ಯ ಮಾಡಿರಬೇಕು ಎಂದು ಗುಣಗಾನ ಮಾಡ್ತಾ, ಋಷಿ ಬೇಕಾ ಎಂದಳು. ಅವನು ರೋಡ್ ಸೈಡ್ ತಿಂಡಿ ಏನೂ ತಿನ್ನಲ್ಲ. ನೋ thanks ಎಂದ. ಅಲ್ಲೂ ಬಿಲ್ ಕೊಟ್ಟು, ಇನ್ನೂ ಏನಾದರೂ ಇದೆಯಾ ಮೌಲ್ಯ ಮೇಡಮ್ ಎನ್ನುವ ಮುಂಚೆ, ಜೋಳ, ಸುಟ್ಟಿರುವ ಜೋಳ ತಿನ್ನೋದು ಅಂದರೆ my favourite ಎಂದು ಅಂಗಡಿ ಮುಂದೆ ಹೋಗಿ ಹೇಳ್ತಾ, ರೀ ಬನ್ನಿ ಇಲ್ಲಿ, ನನಗೆ ಜೋಳ ಬೇಕು ಎಂದಳು. ಅಲ್ಲಿದ್ದ ಎಲ್ಲರೂ ಒಮ್ಮೆ ಋಷಿ ಒಮ್ಮೆ ಅವಳ ಕಡೆ ನೋಡಿದ್ರು. ಋಷಿಗೆ ಅದೆಲ್ಲ ಇಷ್ಟ ಆಗಲ್ಲ. ಮೊದಲನೇದಾಗಿ ಈಚೆ ತಿಂಡಿ, ಸ್ಟ್ರೀಟ್ ಫುಡ್, ಸ್ಟ್ರೀಟ್ ಶಾಪಿಂಗ್ ಏನೂ ಹಿಡ್ಸಲ್ಲ. ಆದರೆ ಅವಳು ಸ್ಟ್ರೀಟ್ ಫುಡ್ ಅಂದರೆ ಓಡೋಡ್ ಬರ್ತಾಳೆ. ಮೌಲ್ಯ ಏನಿದು, ಇದೆಲ್ಲ ತಿನ್ಬೇಕಾ? ಮನೆಗೆ ನಡಿ, ನಾನು ಮಾಡಿಸ್ತೀನಿ ಎಂದ ಮೆಲ್ಲಗೆ. ಮನೇಲಿ ತಿನ್ನೋದಕ್ಕೂ ಇಲ್ಲಿಗೂ ವ್ಯತ್ಯಾಸ ಇದೆ ರೀ, ನನಗೆ ಇಲ್ಲೇ ತಿನ್ಬೇಕು ಎಂದು ಹಠ ಮಾಡಿದ್ಲು. ಹೌದಾ, ಹಾಗಾದ್ರೆ ನಿನಗೆ ಏನೇನು ಬೇಕೋ ಎಲ್ಲ ತಿಂದು ಮನೆಗೆ ಬಾ ಎಂದು ಹೊರಟ. ರೀ, ಒಂದು ತಿಂಗಳು ಜೊತೆ ಇದ್ದು ಚುಕ್ಕಿ ವಿಚಾರಕ್ಕೆ ಹೆಲ್ಪ್ ಮಾಡ್ತೀನಿ ಅಂದ್ರಲ್ಲ, ಮರೆತ್ಬಿಟ್ರಾ? ಆಮೇಲೆ ನೀವು ಹೀಗೆ ಹೋಗಿ ನನ್ನ ಯಾರಾದರೂ ಹಾಗೆ ಕಿಡ್ನಾಪ್ ಮಾಡಿದ್ರೆ ಆ ಚುಕ್ಕಿ ವಿಚಾರಕ್ಕೆ ಒಂದು ತಿಂಗಳು ಟೈಮ್ ಹಾಗೆ ವೇಸ್ಟ್ ಆಗಲ್ವಾ? ಪ್ಲೀಸ್ ರೀ ಎಂದಳು. ಇದೇನು ರೀ ಗೀ ಅಂತ ಎಂದ. ರೀ ಬೇಡ್ವಾ, ಸರಿ ಬಿಡಿ, ಏನು ಅಂದರೆ ಅನ್ಲಾ ಎಂದಳು. ನೋ thanks, ರೀ ಸಾಕು ಎಂದು ಅಲ್ಲೇ ಕಾದು ಜೋಳ ಸುಡಿಸಿ ಕೊಟ್ಟ. ತಿಂದು ಆಹಾ ಅದ್ಭುತ, ನೂರು ಊರು ಸುತ್ತಿದ್ರು ನೂರು ತಿಂಡಿ ತಿಂದ್ರು ಈ ಜೋಳ ತಿನ್ನೋದ್ರಲ್ಲೇನೋ ಮಜಾ ಇದೆ ಎಂದು ತಿನ್ನುವಾಗ ಮೌಲ್ಯ ಇನ್ನೇನು ಬೇಡ್ವಾ, ಸುಮ್ಮನೆ ಮನೆಗೆ ಹೋಗೋಣ ನಡಿ ಎನ್ನುವ ವೇಳೆಗೆ ಮಳೆ ಶುರುವಾಗಿತ್ತು. ಹೇ ಮಳೆ, ನಮ್ಮೂರಲ್ಲಿ ಮಳೆ ಬಂದರೆ ಊರಿನ ಮಕ್ಳ ಜೊತೆ ಹೊಲದಲ್ಲಿ ಎಷ್ಟು ಎಂಜಾಯ್ ಮಾಡ್ತಿದ್ದೆ ಗೊತ್ತಾ? ಅಮ್ಮ ಬಂದು ಮಗಳೇ ಮಳೆ ಬಾ ಮನೆಗೆ ಅಂತ ಕರೆಯೋ ತನಕ ಹೋಗ್ತಾ ಇರಲಿಲ್ಲ. ಆಮೇಲೆ ಅಕ್ಕ ಬಂದು ಎಂದವಳು ಹಾಗೆ ಡಲ್ಲಾದ್ಲು. ಇದ್ದಕ್ಕಿದ್ದ ಹಾಗೆ ಹೆಂಡತಿ ಸಪ್ಪಗಾಗಿದ್ದು ನೋಡಿ, ಏನಾಯ್ತು, ಹೊಲ ಎಲ್ಲ ಬೇಜಾರಾ ಎಂದ. ಅಲ್ಲ, ಅಪ್ಪ ಅಮ್ಮ ಅಕ್ಕ ಚಿಂಟು ಹೇಗಿದ್ದಾರೋ, ಅವ್ರ ವಾಯ್ಸ್ ಕೂಡ ಕೇಳೋಕೆ ಆಗಲಿಲ್ಲ. ಅಮ್ಮ ಎಷ್ಟು ಟೆನ್ಷನ್ ಆದ್ರೋ ಏನೋ. ಅಕ್ಕನ ಜೊತೆಗೆ ಮಾತಾಡಿ ಅವಳ ಬಗ್ಗೆ ವಿಚಾರಿಸಲೂ ಆಗ್ತಿಲ್ಲ. ಮನೆ ಪರಿಸ್ಥಿತಿ ಹೇಗಿದೆಯೋ ಅದು ಗೊತ್ತಿಲ್ಲ. ಚಿಂಟು ಈಗ ಹುಷಾರಾಗಿ ಇದ್ದಾನೋ ಇಲ್ವೋ, ಯಾಕೋ ನನಗೆ ಎಲ್ಲರೂ ನೆನಪು ಹೆಚ್ಚಾಗ್ತಿದೆ ಋಷಿ ಎಂದು ಕಣ್ ತುಂಬಿಕೊಂಡು, ಋಷಿ ಪ್ಲೀಸ್ ಒಂದೇ ಒಂದು ಸಾರಿ ಅಮ್ಮನಿಗೆ ಕಾಲ್ ಮಾಡಿಕೊಡಿ, ಹೆಚ್ಚಲ್ಲ ಬರೀ ಐದು ನಿಮಿಷ ಮಾತಾಡ್ತೀನಿ ಪ್ಲೀಸ್ ಎಂದು ಬೇಡಿದ್ಲು. ಆದರೆ ಅವನು ಏನು ಹೇಳ್ದೆ, ನಡಿ ಲೇಟ್ ಆಯಿತು ಎಂದು ಕಾರ್ ಕಡೆ ಸಾಗಿದ. ಹಾಗೆ ಅಳುತ್ತಾ ಗಾಡಿ ಹತ್ತಿದ್ಲು. ದಾರಿಯುದ್ದಕ್ಕೂ ಮಳೆ ಜೊತೆಗೆ ಅವಳ ಕಣ್ಣೀರು ನೋಡ್ತಾನೇ ಇದ್ದ. ಹಾಗಾಗಿ ಕಾಲ್ ಮಾಡು ಅಂತಾನ ಹೇಳಿದ್ರೆ ಅವಳಿಗೆ ಅಕ್ಕನ ವಿಚಾರ ಗೊತ್ತಾಗತ್ತೆ, ಶ್ರೇಯಾಗೂ ತಂಗಿ ಜೊತೆ ಸಿಗುತ್ತೆ, ಮೌಲ್ಯಾಗೂ ಅಕ್ಕನ ಸಲಹೆ ಸಿಗುತ್ತೆ. ನೋಡೋಣ ಏನ್ ಮಾಡ್ತಾನೆ. ಸಂಜೆ ಸಣ್ಣ ಮೀಟಿಂಗ್ ಬಳಿಕ ಚಿಂಟು ಕ್ಲಾಸ್ ಕಡೆಗೆ ಹೊರಟಿದ್ದ ತ್ರಿಶೂಲ್. ಸ್ಕೂಲ್ ಬಿಡುವ ಸಮಯ ಆಗಿತ್ತು. ಟೀಚರ್ ಬಳಿ ಸಾರಿ ಕೇಳಬೇಕು ಎಂದು ಬಂದಿದ್ದ. ಆದರೆ ಅಡ್ಡವಾಗಿ ಬಂದ್ಲು ರೀಚಾ. ಅವಳನ್ನ ನೋಡಿಯೂ ನೋಡದ ಹಾಗೆ ಸುಮ್ಮನೆ ಹೊರಟ. ತ್ರಿಶೂಲ್ ವೇಟ್ ಎನ್ನುತ್ತಾ ಅವಳೇ ಹತ್ರ ಬಂದ್ಲು. ಏನು ಎಂದ. ಮೊದಲಾದ್ರೆ ಸ್ವಲ್ಪ ತಾಳ್ಮೆಯಿಂದ ಮಾತಾಡ್ತಾ ಇದ್ದ, ಯಾಕೋ ಇವತ್ತು ಅದೂ ಇಲ್ಲ. ಕೋಪ ಬಂತು ಅವಳಿಗೆ. ಆದರೂ ನಗುತ್ತಾ, ತ್ರಿಶೂಲ್ ಹೊರಗೆ ಮಳೆ ಬರ್ತಿದೆ, ಬಾ ಕಾಫಿ ಕುಡಿಯೋಣ ಎಂದಳು. ಎಕ್ಸ್ಕ್ಯೂಸ್ ಮೀ ಎಂದ. I mean ಒಂದು ತಿಂಗಳಿಂದ ಇದ್ದೀನಿ, ಜಸ್ಟ್ ನಿನಗಾಗಿ, ನಿನ್ನೊಬ್ನಿಗಾಗಿ ಒಂದು ಕಾಫಿ ಕುಡಿದ್ರೆ ಏನು ತಪ್ಪು, ಕಮ್ ಆನ್ ಎಂದು ಅವನ್ ತೋಳ್ ಬಳಸಬೇಕು. ಹೇ ಮೇಂಟೈನ್ ಡಿಸ್ಟೆನ್ಸ್ ಎಂದು ದೂರ ತಳ್ಳಿದ. ಅವಳಿಗೆ ಮುಜುಗರ ಆಯಿತು.
ನನಗೆ ನಿನ್ನ ಮೇಲೆ ಇಂಟ್ರೆಸ್ಟ್ ಇಲ್ಲ ಅಂತ ನಿನ್ನ ನೋಡಿದ ಫಸ್ಟ್ ಡೇನೇ ಹೇಳ್ದೆ. ನೀನೇ ಸೂರ್ಯನ ಸುತ್ತ ಸುತ್ತೋದು ಭೂಮಿ ಅಂತ ಸುತ್ತಾ ಇದ್ದರೆ ಸುತ್ತಲೇ ಇರಬೇಕು. That's not my problem. But touch ಮಾಡಿದರೆ ಸುಡೋದು ಭೂಮಿನೇ, ಸೂರ್ಯ ಅಲ್ಲ ಎಂದು ಎಚ್ಚರಿಸಿ ಅಲ್ಲಿಂದ ಹೋದ. ಒಂದು ಕ್ಷಣ ಅವಳಿಗೆ ಮೈ ಪರ್ಚ್ಕೊಳ್ಬೇಕು ಅನ್ನಿಸ್ತು, ಜೋರಾಗಿ ಕಿರುಚಿ ಕೂಗ್ಬೇಕು ಅನ್ನಿಸ್ತು. ಆದರೆ ಸ್ಕೂಲ್ ಎಂದು ಸುಮ್ಮನಾಗಿ ಅಪ್ಪನಿಗೆ ಕರೆ ಮಾಡಿದ್ಲು. ಹೇಳು ಡಾಟ್ ಎಂದವನಿಗೆ ನಡೆದದ್ದು ಹೇಳಿದ್ಲು. ವಿಚಾರ ಇಲ್ಲಿ ತನಕ ಬಂತ ಬೇಬಿ. ನಾನು ಅವಳಿಗೆ ಹೆದರಿಸಿ ಸ್ಕೂಲಿಂದ ಓಡಿಸೋಕೆ ಒಬ್ರನ್ನ ಬಿಟ್ಟಿದ್ದೆ, ಬಟ್ ಅವನಿಗೂ ಬೆದರಿಸಿ ಓಡಿಸಿದ್ದಾನೆ ಆ ತ್ರಿಶೂಲ್. ಸೊ ನಾನೀಗ ಬೇರೆ ಪ್ಲ್ಯಾನ್ ಮಾಡಿದ್ದೀನಿ, ನೀನು ಮನೆಗೆ ಬಾ ಹೇಳ್ತೀನಿ ಎಂದು ಕಾಲ್ ಕಟ್ ಮಾಡ್ದ. ಅಪ್ಪನ ಪ್ಲಾನ್ ಕೇಳಲು ಮನೆ ಕಡೆಗೆ ಓಡಿದ್ಲು ರೀಚಾ. ಮುಂದೆ ಯಾರೂ ಕಮೆಂಟ್ಸ್ ಮಿಸ್ ಮಾಡಬೇಡಿ ಆಯಿತಾ. ನಾನು ನೆಗಡಿ, ಜ್ವರ ಅದು ಇದು ಇದ್ದರೂ ಕೂಡ ನಿಮ್ಮ ಕತೆಗಳಿಗೋಸ್ಕರ ವಾಯ್ಸ್ಗಳು ಟ್ರೈ ಮಾಡಾಕ್ತೀನಿ. ಸುಮ್ಮನೆ ಏನೋ ಒಂದು ಅಂತೇಳಿ ಪಿಕ್ಚರ್ ಹಾಕ್ಬಿಡ್ಬೋದು, ಬಟ್ ಕೆಲವರು ನನ್ನ ವಾಯ್ಸ್ನ ಫಸ್ಟಿಂದ ಕೇಳಿರೋದ್ರಿಂದ ವಾಯ್ಸ್ ಹಾಕಿಲ್ಲ ಅಂದರೆ ಏನೋ ಮಿಸ್ ಆಗ್ತಿದೆ ಅಂತ ಕಮೆಂಟ್ಸ್ ಹಾಕ್ತೀರಲ್ವ, ಅದಕ್ಕೋಸ್ಕರ ನಾನು ಎಫರ್ಟ್ಸ್ ಹಾಕಿ ವಾಯ್ಸ್ ಕೊಡೋದು. ಸಂಚಿಕೆ ಸಣ್ಣದಾದರೂ ದೊಡ್ಡದಾದರೂ ಒಟ್ಟಿನಾಗೆ ನಾನು ಹಾಕೋ ಶ್ರಮ ಮಾತ್ರ ಏರುಪೇರಾಗಿರಲ್ಲ. ಸೊ ಮಿಸ್ ಮಾಡದೆ ಕಮೆಂಟ್ಸ್ ಮಾಡಿ, ಅದು ನನಗೊಂಥರ ಚೈತನ್ಯ ಕೊಡುತ್ತೆ, ವಾಯ್ಸ್ ಕೊಡೋಕ್ಕಾಗಿರ್ಬೋದು, ರೆಕಾರ್ಡಿಂಗ್ ಮಾಡ್ತಾ ಹಾಕೋಕ್ಕಾಗ್ಬೋದು. ಸೊ ನೋಡೋಣ ಇದು ಎಷ್ಟು ಬೇಗ ಕ್ಯೂರ್ ಆಗುತ್ತೋ ಗೊತ್ತಿಲ್ಲ. ವಾತಾವರಣದಿಂದ ಎಷ್ಟು ಪ್ರಾಬ್ಲಮ್ ಆಗ್ತಾಯಿದೆ, ಆದಷ್ಟು ಬೇಗ ಕ್ಯೂರ್ ಆಗುತ್ತೆ. ಮತ್ತು ನಾರ್ಮಲಾಗಿ ಈ ಕತೆಗಳು ವಾಯ್ಸ್ ಕೊಡ್ತೀನಿ. ಈಗ ಮುಂದಿನ ಸಂಚಿಕೆಯಲ್ಲಿ ಏನಾಗತ್ತೆ ನೋಡೋಣ ಬನ್ನಿ. ಸಾರಿ ಟೀಚರ್ ಎಂದ. ಚಿಂಟು ನಡೆಯೋ ಎಂದು ಮಗನ ಕೈ ಹಿಡಿದು ಹೆಜ್ಜೆ ಸಾಗಿಸಿದ್ಲು. ಟೀಚರ್ ಸ್ಟೂಡೆಂಟ್ ತಪ್ಪು ಮಾಡಿದ್ರೆ ಕ್ಷಮೆ ಕೊಡಲ್ವಾ? ಹಾಗೆ ನನಗೂ ಒಂದು ಕ್ಷಮೆ ಕೊಡಿ ಟೀಚರ್ ಎನ್ನುತ್ತಾ ಅವನು ಕಾಲ್ನಡಿಗೆಯಲ್ಲಿ ಅವರ ಜೊತೆಗೆ ಸಾಗಿದ. ಪ್ಲೀಸ್ ಹೊರಡಿ ನೀವು, ನಮ್ಮ ಜೊತೆ ದಯವಿಟ್ಟು ಬರಬೇಡಿ ಎಂದಳು. ಸುತ್ತಲೂ ಎಲ್ಲರೂ ಅವರನ್ನೇ ನೋಡ್ತಾ ಮಾತಾಡುವುದು ಗಮನಿಸಿ, ನೀವು ಕ್ಷಮೆ ಕೊಡೋ ತನಕ ನಾನು ನಿಮ್ಮ ಹಿಂದೆನೇ ಇರ್ತೀನಿ ಎಂದ. ಕತೆ ಓದ್ತಾ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ಯಾನ್ಸ್ ಆಗಿ ಜೊತೆಯಲ್ಲಿದ್ದು ಸಪೋರ್ಟ್ ಮಾಡ್ತಿರೋ ಪ್ರತಿಯೊಬ್ಬರಿಗೂ ತುಂಬ ತುಂಬ thanks. ಸಂಚಿಕೆ ಸಣ್ಣದಾಯಿತು, ಕ್ಷಮೆ ಇರಲಿ. ಮತ್ತು ದೊಡ್ಡ ಸಂಚಿಕೆ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.